ಮದುವೆಯ ಬಳಿಕ ಲಂಡನ್ನಲ್ಲಿ ಖುಷ್ಬೂ ಪತಿ ವ್ಯಾಸಂಗವನ್ನ ಮಾಡ್ತಾ ಇದ್ರು. ಅವರಿಗೆ ಆರತಿಯನ್ನ ಬೆಳಗಿ ಅವರ ಇಡೀ ಕುಟುಂಬ ಇವತ್ತು ಅವರನ್ನ ಬೀಳ್ಕೊಟ್ಟಿತ್ತು. ರಾಜಸ್ಥಾನದ ಬಲೋತರ ಭಾಗದ ಅರಬ ನಿವಾಸಿ. ಆದರೆ ಪತಿಯನ್ನ ನೋಡುವುದಕ್ಕೂ ಮುನ್ನವೇ, ಪತಿಯನ್ನ ಸೇರುವುದಕ್ಕೂ ಮುನ್ನವೇ ನವವಿವಾಹಿತೆ ಈ ಘೋರ ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. ಲಂಡನ್ನಲ್ಲಿ ಓದ್ತಾ ಇದ್ರಂತೆ ಅವರ ಪತಿ, ಗಮನಿಸ್ತಾ ಇದ್ದೀರಿ. ಒಬ್ಬೊಬ್ಬರದ್ದು ಕೂಡ ಒಂದೊಂದು ರೀತಿಯ ಕರುಣಾಜನಕ ಕಥೆ. ಒಬ್ಬೊಬ್ಬರೂ ಕೂಡ ಸಾಕಷ್ಟು ಕನಸುಗಳನ್ನು ಹೊತ್ತೇ ಹೋಗಿದ್ರು. ಒಂದಷ್ಟು ಮಂದಿ ಇಂಡಿಯಾದ ಪ್ರವಾಸವನ್ನ ಮುಗಿಸ್ಕೊಂಡು ಲಂಡನ್ಗೆ ವಾಪಸ್ ಆಗ್ತಾ ಇದ್ರು. ನೂರ ಅರವತ್ತಕ್ಕೂ ಅಧಿಕ ಭಾರತೀಯರಿದ್ರು, ಐವತ್ತಕ್ಕೂ ಅಧಿಕ ಬ್ರಿಟಿಷರಿದ್ರು, ಏಳು ಮಂದಿ ಪೋರ್ಚುಗಲ್ ಪ್ರಜೆಗಳು, ಓರ್ವ ಕೆನಡಾ ಪ್ರಜೆ. ಒಟ್ಟು ಪೈಲಟ್ ಮತ್ತೆ ಏರ್ ಇಂಡಿಯಾ ಸಿಬ್ಬಂದಿ ಸೇರಿದಂತೆ ಇನ್ನೂರ ನಲವತ್ತೆರಡು ಮಂದಿ ಈ ಪ್ರಯಾಣ ಈ ಒಂದು ವಿಮಾನದಲ್ಲಿ ಪ್ರಯಾಣ ಬೆಳೆಸಿದ್ರು. ಗಮನಿಸ್ತಾ ಇದ್ದೀರಿ. ಮೃತ ಖುಷ್ಬು ಅವರು, ಅವರ ಮನೆಯವರೆಲ್ಲ ಎಷ್ಟು ಸಡಗರ ಸಂಭ್ರಮದಿಂದ ಮಗಳನ್ನ ಬೀಳ್ಕೊಟ್ರು ಅಂತ ಹೇಳಿ ಆರತಿಯನ್ನ ಬೆಳಗಿ ಆಕೆಯನ್ನ ಕಳಿಸ್ಕೊಟ್ಟಿದ್ರು. ಖುಷಿ ಖುಷಿಯಾಗಿ ವಿಮಾನ ನಿಲ್ದಾಣದವರೆಗೂ ಬಂದು ಕೂಡ ಮಗಳನ್ನ ಫ್ಲೈಟ್ ಹತ್ತಿಸಿದ್ರು. ಫ್ಲೈಟ್ ಹತ್ತಿಸಿ ಎಲ್ಲರೂ ಬಾಯ್ ಬಾಯ್ ಹೇಳಿ ಖುಷಿಯಾಗಿ ವಾಪಸ್ ಮನೆಗೆ ಬರಬೇಕಿತ್ತು. ಇನ್ನೇನು ಕಾರ್ ಹತ್ತಿ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಬಂದಿರಲಿಕ್ಕಿಲ್ಲ. ಅಷ್ಟು ಬೇಗ ಅವರಿಗೆ ಈ ಒಂದು ಆಘಾತದ ಸುದ್ದಿ ಬಂದೆರಗುತ್ತೆ. ಈ ರೀತಿಯಾಗಿ ಫ್ಲೈಟ್ ಪತನವಾಗಿದೆ ಅಂತ ಹೇಳಿ ಸಾಮಾನ್ಯವಾಗಿ ಗೊತ್ತು, ಇದೇ ಫ್ಲೈಟ್ನಲ್ಲಿ ತಮ್ಮ ಕುಟುಂಬಸ್ಥರು ಹೋಗಿರ್ತಾರೆ ಅಂತ ಹೇಳಿ ಬೀಳ್ಕೊಟ್ಟು ಹೋದವರೆಲ್ಲರಿಗೂ ಕೂಡ ಆಕಾಶವೇ ತಲೆ ಮೇಲೆ ಬಿದ್ದಂತಾಗುತ್ತೆ. ಆ ವಿಮಾನ ಹೇಗೆ ಛಿದ್ರ ಛಿದ್ರವಾಯಿತೋ ಅವರ ಕನಸುಗಳು, ಅವರ ಬದುಕು ಕೂಡ ಇವತ್ತು ಛಿದ್ರವಾಗಿದೆ. ಒಂದು ಕಡೆ ಖುಷ್ಬು ಅವರನ್ನು ಅವರ ಇಡೀ ಕುಟುಂಬ ಸಂತಸದಿಂದ ಬೀಳ್ಕೊಟ್ಟಂತಹ ಕ್ಷಣ, ಮಗಳನ್ನು ಕಳಿಸ್ಕೊಟ್ಟಂತಹ ಘಳಿಗೆ. ಆದರೆ ಈ ಖುಷಿ ಹೆಚ್ಚು ಕಾಲ ಇರಲೇ ಇಲ್ಲ. ಮತ್ತೊಂದು ಕಡೆ ಲಂಡನ್ನಲ್ಲಿರುವಂತಹ ಪತಿ ಪತ್ನಿಯನ್ನ ಈ ರೀತಿಯಾಗಿ ಕಳ್ಕೊಂಡಿರುವಂತಹ ನೋವು ಅವರನ್ನ ಎಷ್ಟರ ಮಟ್ಟಿಗೆ ಬಾಧಿಸಿರಬೇಡ. ಮದುವೆಯಾಗಿ ಮೂರು ತಿಂಗಳಾಗಿದೆ ಅಷ್ಟೆ. ಇಡೀ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ ಮಗಳನ್ನ ಕಳ್ಕೊಂಡು. ಅದರಲ್ಲೂ.